ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ, ಬೆಂಗಳೂರು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಅಂದರೆ FLN ಕಾರ್ಯಕ್ರಮವನ್ನು ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಅನುಷ್ಠಾನ ಮಾಡುವಂಥ ಬಗ್ಗೆ ಆದೇಶ. ರಾಜ್ಯದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಅಭ್ಯಾಸ ಮಾಡುತ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ವೇಳೆಗೆ, ಅಂದರೆ ಮುಂದಿನ ವರ್ಷದ ವೇಳೆಗೆ ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ FLN ಪ್ರಾವೀಣ್ಯತೆಯನ್ನು ಪಡೆಯುವಂತಹ ಧ್ಯೇಯವನ್ನು ಉಲ್ಲೇಖ ಒಂದರ ಪತ್ರದಲ್ಲಿ ಈಗಾಗಲೇ ಇಲಾಖೆಯಿಂದ ತಿಳಿಸಲಾಗಿರುತ್ತೆ. ಅದರಂತೆ ರಾಜ್ಯದ ಎಲ್ಲ ಡಯಟ್ಗಳು FLN ಸಾಧನೆಗಾಗಿ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸಿ ಎಲ್ಲ ಶಾಲಾ ಮಕ್ಕಳಲ್ಲಿ FLN ಅನ್ನು ಗಳಿಸಲು ಮಾರ್ಗದರ್ಶನ ಮತ್ತು ಬೆಂಬಲ ವ್ಯವಸ್ಥೆಯನ್ನು ಶಿಕ್ಷಕರಿಗೆ ನೀಡುವ ಮೂಲಕ ಮಕ್ಕಳಲ್ಲಿ FLN ಅನ್ನು ಸಾಧಿಸಲು ಕ್ರಮವಹಿಸಿ ಪ್ರಗತಿಯನ್ನು ಸಾಧಿಸುವ ದಿಶೆಯಲ್ಲಿ ಮುನ್ನಡೆಸಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಈಗಾಗಲೇ ಅಂದರೆ ಎರಡು ಮೂರು ವರ್ಷಗಳಿಂದ ನಿರಂತರ ಕ್ರಮ ವಹಿಸುತ್ತಿರುವುದು ಗಮನಿಸಿ ಮೆಚ್ ಮೆಚ್ಚುಗೆಯನ್ನು ಸಹಿತ ವ್ಯಕ್ತಪಡಿಸಲಾಗಿದೆ. ಆದರೆ ಕೆಲವು ಜಿಲ್ಲೆಗಳಲ್ಲಿ ಇನ್ನೂ ನಿರೀಕ್ಷಿತ ಸಾಧನೆ ಆಗದಿರುವುದನ್ನು ಗಮನಿಸಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ FLN ಅನ್ನು ಇನ್ನೂ ಉತ್ತಮ ರೀತಿಯಲ್ಲಿ ಅನುಷ್ಠಾನ ಮಾಡುವ ಸಂಬಂಧ ಉಲ್ಲೇಖ ಎರಡರ ಅನ್ವಯ ಎನ್ ಸಿ ಆರ್ ಟಿಯಿಂದ ಆರಂಭಿಕ ಸಾಕ್ಷರತೆಗೆ ಒಂಬತ್ತು ಕಲಿಕಾ ಫಲಗಳನ್ನು ಹಾಗೂ ಸಂಖ್ಯಾಜ್ಞಾನಕ್ಕೆ ಎಂಟು ಕಲಿಕಾ ಫಲಗಳನ್ನು ಒಳಗೊಂಡಂತೆ ಪರಿಷ್ಕೃತವಾಗಿ ಹದಿನೇಳು ಕಲಿಕಾ ಫಲಗಳನ್ನು ರೂಪಿಸಲಾಗಿದೆ. ಈ ಕಲಿಕಾ ಫಲಗಳನ್ನು ಆಧರಿಸಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ FLN ಕಾರ್ಯಕ್ರಮಗಳನ್ನು ಡಯಟ್ಗಳ ಮೂಲಕ ಅನುಷ್ಠಾನ ಮಾಡುವ ಬಗ್ಗೆ ಜಿಲ್ಲಾ, ತಾಲೂಕು, ಕ್ಲಸ್ಟರ್ ಮತ್ತು ಶಾಲಾ ಹಂತದಲ್ಲಿ ಕಂಡುಬಂದ ಧನಾತ್ಮಕ ಮತ್ತು ಋಣಾತ್ಮಕ ಅಂಶಗಳನ್ನು ಗಮನದಲ್ಲಿರಿಸಿಕೊಂಡು ಶಾಲಾ ಹಂತದಿಂದ ಜಿಲ್ಲಾ ಹಂತದವರೆಗೆ FLN ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಲು ಈ ಪತ್ರದೊಂದಿಗೆ ಮಾರ್ಗಸೂಚಿ, ವಾರ್ಷಿಕ ಕಾರ್ಯ ಯೋಜನೆ ಅಥವಾ ಕ್ರಿಯಾ ಯೋಜನೆ ಮತ್ತು ವಿವಿಧ ನಮೂನೆಗಳನ್ನು ಸಹಿತ ಈ ಒಂದು ಆದೇಶದ ಮೂಲಕ ಅನುಬಂಧಿಸಲಾಗಿದೆ. ಈ ವರ್ಷ ಆಯ್ಕೆ ಮಾಡಿಕೊಂಡಿರುವಂತಹ FLN ಕಲಿಕಾ ಫಲಗಳ ಪಟ್ಟಿ ಒಟ್ಟು ಹದಿನೇಳು. ಬುನಾದಿ ಸಾಕ್ಷರತೆಗೆ ಸಂಬಂಧಪಟ್ಟಂತೆ ಒಂಬತ್ತು ಹಾಗೂ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎಂಟು ಕಲಿಕಾ ಫಲಗಳಿವೆ. ಬುನಾದಿ ಸಾಕ್ಷರತೆ ಕಲಿಕಾ ಫಲಗಳು ಒಂದನೇದ್ದು ಓ ಅಂದರೆ ಓರಲ್ಲು, ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆಯನ್ನು ನಡೆಸುವುದು. ಎರಡನೇದ್ದು ಓರಲ್ದಲ್ಲಿ ಪ್ರಶ್ನೆಯನ್ನು ಕೇಳುವ ಮೂಲಕ ಸಂಭಾಷಣೆಯಲ್ಲಿ ತೊಡಗುವವರು ಮತ್ತು ಇತರರನ್ನು ಆಲಿಸುವರು ಇತರರನ್ನು ಆಲಿಸುವವರು ಅಂದರೆ ಓರಲ್ ಅಂದರೆ ಮೌಖಿಕ ಇದು. ಮೂರನೇ ಮೌಖಿಕ ಹಾಡುಗಳು, ಕವನಗಳನ್ನು ಪಠಿಸುವರು. ನಾಲ್ಕನೇ ಮೌಖಿಕ ಕಥೆಗಳು, ಕವಿತೆಗಳು, ಮುದ್ರಣ ಇತ್ಯಾದಿಗಳಲ್ಲಿ ಕಂಡುಬರುವ ಪರಿಣಿತಿ ಪದಗಳನ್ನು ಪುನರಾವರ್ತಿಸುವರು. ಒಟ್ಟು ಮೌಖಿಕಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಕಲಿಕಾ ಫಲಗಳ ಫಲಗಳಿವೆ. ನೆಕ್ಸ್ಟು ಓದುವುದು ಅಂದರೆ ರೀಡಿಂಗಿಗೆ ಸಂಬಂಧಪಟ್ಟಂತೆ ಒಟ್ಟು ಮೂರು ಕಲಿಕಾ ಫಲಗಳಿವೆ. ಮಕ್ಕಳು ಸಾಹಿತ್ಯ ಪಠ್ಯಪುಸ್ತಕಗಳಲ್ಲಿರುವ ಕಥೆಗಳನ್ನು ಓದುವರು ಮತ್ತು ವಿವರಿಸುವರು, ಕಥಿಸುವರು ಮತ್ತು ಹೇಳುವರು. ನೆಕ್ಸ್ಟು ರೀಡಿಂಗ್ದಲ್ಲಿ ಕೊಟ್ಟಿರುವ ಪದದ ಅಕ್ಷರಗಳಿಂದ ಅರ್ಥಗರ್ಭಿತ ಹೊಸ ಪದಗಳನ್ನು ರಚಿಸುವರು. ನೆಕ್ಸ್ಟ್ ರೀಡಿಂಗ್ದಲ್ಲಿ ವಯೋಮಾನಕ್ಕೆ ಸೂಕ್ತವಾದ ಆರರಿಂದ ಎಂಟು ವಾಕ್ಯಗಳ ಸರಳ ಪದಗಳೊಂದಿಗಿನ ಪರಿಚಿತವಲ್ಲದ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದು ಓದುವರು. ಅಂದರೆ ಒಟ್ಟು ರೀಡಿಂಗ್ದಲ್ಲಿ ಮೂರಿದ್ದಾವೆ, ಮೌಖಿಕದಲ್ಲಿ ನಾಲ್ಕಿದ್ದಾವೆ, ಒಟ್ಟು ನಾಲ್ಕು ಮೂರು ಏಳಾಯಿತು. ಹಾಗೂ ರಿಟನ್ ಅಂದರೆ ಬರೆಯುವುದರಲ್ಲಿ ಎರಡು ಕಲಿಕಾ ಫಲಗಳನ್ನು, FLN ಕಲಿಕಾ ಫಲಗಳನ್ನು ಗುರುತಿಸಿದ್ದಾರೆ ಎನ್ ಸಿ ಆರ್ ಟಿ ಅವರು. ಅವರ ತಿಳುವಳಿಕೆ ಮತ್ತು ಭಾವನೆಗಳನ್ನು ವ್ಯಕ್ತಪಡಿಸಲು ಸರಿಯಾದ ಸಣ್ಣ ಅಥವಾ ಸರಳ ವಾಕ್ಯಗಳನ್ನು ರಚಿಸುವರು. ನೆಕ್ಸ್ಟು ರಿಟರ್ನ್ದಲ್ಲಿ ಅಂದರೆ ಬರವಣಿಗೆಯಲ್ಲಿ ಸ್ಪಷ್ಟ ಬರವಣಿಗೆಯೊಂದಿಗೆ ನಾಲ್ಕರಿಂದ ಐದು ಸಣ್ಣ ವಾಕ್ಯಗಳನ್ನು ಬರೆಯುವರು. ಇದು ಬುನಾದಿ ಸಾಕ್ಷರತೆಗೆ ಸಂಬಂಧಪಟ್ಟಂತೆ ಮೌಖಿಕ ಓದುವುದು ಮತ್ತು ಬರೆಯುವುದಕ್ಕೆ ಸಂಬಂಧಪಟ್ಟಂತೆ ಇರುವಂಥ ಕಲಿಕಾ ಫಲಗಳು ಒಟ್ಟು ಒಂಬತ್ತು. ಹಾಗೆ ಗಣಿತಕ್ಕೆ ಸಂಬಂಧಪಟ್ಟಂತೆ ಅಂದರೆ ಬುನಾದಿ ಸಂಖ್ಯಾಜ್ಞಾನದ ಕಲಿಕಾ ಫಲಗಳು ಒಟ್ಟು ಎಂಟಿದ್ದಾವೆ. ವಸ್ತುಗಳನ್ನು ಎಣಿಸುವವರು ಮತ್ತು ತೊಂಬತ್ತೊಂಬತ್ತರವರೆಗಿನ ಸಂಖ್ಯಾ ಅರ್ಥವನ್ನು ಅಭಿವ್ಯಕ್ತಿಸುವವರು ಮತ್ತು ಹೇಳುವರು. ನೆಕ್ಸ್ಟು ವಿಭಿನ್ನ ಆಕಾರಗಳು ಮತ್ತು ಸಂಖ್ಯೆಗಳಿಂದ ಹೊಸ ವಿನ್ಯಾಸಗಳನ್ನು ರಚಿಸುವರು. ದೈನಂದಿನ ಜೀವನದಲ್ಲಿ ತೊಂಬತ್ತೊಂಬತ್ತರವರೆಗಿನ ಸಂಖ್ಯೆಗಳನ್ನು ಉಪಯೋಗಿಸಿ ಒಟ್ಟು ಮತ್ತು ತೊಂಬತ್ತೊಂಬತ್ತು ಮೀರದಂತೆ ಸಂಕಲನ ಮತ್ತು ವ್ಯವಕಲನವನ್ನು ಮಾಡುವರು. ಗುಣಾಕಾರವನ್ನು ಪುನರಾವರ್ತಿತ ಸಂಕಲನವನ್ನಾಗಿ ಮತ್ತು ವಿಭಜನೆಯನ್ನು ಅಂದರೆ ಭಾಗಾಕಾರವನ್ನು ಸಮಾನ ಹಂಚಿಕೆಯಾಗಿ ನಿರ್ವಹಿಸುವರು ಮತ್ತು ಎರಡು, ಮೂರು ಮತ್ತು ನಾಲ್ಕರ ಗುಣಾಕಾರ ಮಗ್ಗಿಯ ನೈಜ ಸಂಗತಿಗಳನ್ನು ರಚಿಸುವರು. ಎರಡು ಆಯಾಮದ ಆಕೃತಿಗಳಾದಂತಹ ಆಯತ, ತ್ರಿಭುಜ, ವೃತ್ತ, ಅಂಡಾಕಾರದಂತಹ ಇತ್ಯಾದಿ ಆಕಾರಗಳನ್ನು ಗುರುತಿಸುವರು ಮತ್ತು ವಿವರಿಸುವರು. ನೆಕ್ಸ್ಟು ರಾಡ್ ಅಥವಾ ಕೋಲ್, ಪೆನ್ಸಿಲ್, ದಾರ, ಕಪ್, ಚಮಚ, ಮಗ್ ಇತ್ಯಾದಿಗಳಂತಹ ಪ್ರಮಾಣಿತವಲ್ಲದ ಘಟಕಗಳನ್ನು ಬಳಸಿಕೊಂಡು ಉದ್ದ, ದೂರ, ಎತ್ತರ ಸಾಮರ್ಥ್ಯವನ್ನು ಅಂದಾಜು ಮತ್ತು ಅಳತೆ ಮಾಡುತ್ತಾರೆ ಮತ್ತು ಸರಳ ಸಮತೋಲನವನ್ನು ಬಳಸಿಕೊಂಡು ತೂಕವನ್ನು ಹೋಲಿಸುವರು. ನೆಕ್ಸ್ಟು ಕಲಿಕಾ ಫಲ ದೂರ ಅಥವಾ ಹತ್ತಿರ, ಮೇಲೆ ಅಥವಾ ಕೆಳಗೆ, ಎಡ ಅಥವಾ ಬಲ, ಮುಂದೆ ಅಥವಾ ಹಿಂದೆ ಇತ್ಯಾದಿ ವಿಶೇಷ ಶಬ್ದಗಳನ್ನು ಬಳಸುವಂತಹ ಸಾಮರ್ಥ್ಯವನ್ನು ಕಲಿಕಾ ಫಲದಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಅದೇ ರೀತಿ ಒಂದು ನೂರು ರೂಪಾಯಿವರೆಗಿನ ಹಣವನ್ನು ಬಳಸಿಕೊಂಡು ಸರಳ ವಹಿವಾಟವನ್ನು ನಡೆಸುವರು. ಒಟ್ಟು ಹದಿನೇಳು ಕಲಿಕಾ ಫಲಗಳಿದ್ದಾವೆ. ಅದರಲ್ಲಿ ಒಂಬತ್ತು ಭಾಷೆಗೆ ಸಂಬಂಧಪಟ್ಟಂತೆ ಹಾಗೂ ಎಂಟು ಗಣಿತಕ್ಕೆ ಸಂಬಂಧಪಟ್ಟಂತೆ ಕಲಿಕಾ ಫಲಗಳನ್ನು ಒಳಗೊಂಡಿದೆ. ಓ ಅಂದರೆ ಮೌಖಿಕ ಆಲ್ರೆಡಿ ಹೇಳಿದ್ದೀನಿ, ಓರಲ್, ಆರ್ ಅಂದರೆ ರೀಡಿಂಗ್ ಓದುವುದು, ಡಬ್ಲ್ಯೂ ಅಂದರೆ ಬರೆಯುವುದು, ಎನ್ ಅಂದರೆ ಸಂಖ್ಯಾಜ್ಞಾನ ನ್ಯೂಮರಸಿದಲ್ಲಿ. ಸರಿ, ಹಾಗಾದರೆ ಈ ಕಲಿಕಾ ಫಲಗಳು ಮತ್ತು ಅವುಗಳನ್ನು ಅನುಕೂಲಿಸಲು ಅನುಸರಿಸುವಂಥ ಕಾರ್ಯತಂತ್ರಗಳನ್ನು, ಚಟುವಟಿಕೆಗಳನ್ನು ಬುನಾದಿ ಸಾಕ್ಷರತೆಗೆ ಹಾಗೂ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎನ್ ಸಿ ಆರ್ ಟಿ ಅವರೇ ಇಲಾಖೆಯಿಂದ ಒದಗಿಸಿದ್ದಾರೆ.
ಇಲ್ಲಿ ಕಲಿಕಾ ಫಲ ಒಂದು, ಅದಕ್ಕೆ ಸಂಬಂಧಪಟ್ಟಂತೆ ಕಲಿ ಕಲಿಕಾ ಫಲವನ್ನು ಅನುಕೂಲಿಸಲು ಅನುಸರಿಸುವಂಥ ಕಾರ್ಯತಂತ್ರಗಳನ್ನು ಸುಮಾರು ಕನಿಷ್ಠ ನಾಲ್ಕರಿಂದ ಗರಿಷ್ಠ ಹತ್ತರವರೆಗೂ ಸಹಿತ ಇದರಲ್ಲಿ ಕೊಡಲಾಗಿದೆ. ಅದಕ್ಕೆ ಬಳಸಬಹುದಾದಂತಹ ಒಂದು ಸಂಪನ್ಮೂಲಗಳನ್ನು ಅಥವಾ ಕಲಿಕೆಯಾಗಿ ಆ ಮಕ್ಕಳು ಆ ಒಂದು ಕಲಿಕಾ ಫಲವನ್ನು ಸಾಧಿಸಲು ಯಾವ ರೀತಿಯಂಥ ಸಂಪನ್ಮೂಲಗಳನ್ನು ಬಳಸಬೇಕು, ಯಾವ ರೀತಿಯಂಥ ಟಿ ಎಲ್ ಎಮ್ಗಳನ್ನು ಬಳಸಬೇಕು ಎಂಬುದನ್ನು ಸಹಿತ ಈ ಒಂದು ಕಾರ್ಯತಂತ್ರಗಳಲ್ಲಿ ಅಥವಾ ಈ ಒಂದು ಚಟುವಟಿಕೆಯಲ್ಲಿ ಸಹಿತ ನಮೂದಿಸಿದ್ದಾರೆ. ಇಲ್ಲಿ ಕಲಿಕಾ ಫಲಗಳಲ್ಲಿ ತರಗತಿಯಲ್ಲಿ ಲಭ್ಯವಿರುವಂಥ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆ ನಡೆಸುವರು. ಈ ರೀತಿಯಾಗಿ ಕಲಿಕಾ ಫಲ ಒಂದರಿಂದ ಹಿಡಿದುಕೊಂಡು ಕಲಿಕಾ ಫಲ ಒಟ್ಟು ಹದಿನೇಳರವರೆಗೂ ಸಹಿತ ಚಟುವಟಿಕೆಗಳನ್ನು ನೀಡಲಾಗಿದೆ. ಇಲ್ಲಿ ರೂಬಿಕ್ಸ್ಗಳನ್ನು ಕೊಟ್ಟಿದೆ, ಕನಿಷ್ಠ, ಪ್ರಾಥಮಿಕ, ಪ್ರಾವೀಣ್ಯತೆ ಮತ್ತು ಸುಧಾರಿತ ಅಂತ. ಇದನ್ನು ನಾವು ಪ್ರತಿ ತಿಂಗಳು FLN ಸಾಧಿಸಿರುವಂಥ ಮಕ್ಕಳ ಪಟ್ಟಿಯನ್ನು ಸಲ್ಲಿಸುವಾಗ, ಸಿ ಆರ್ ಸಿ ಅವರಿಗೆ ಸಲ್ಲಿಸುವಾಗ ಈ ರೂಬಿಕ್ಸ್ಗಳನ್ನು ನಾವು ಗಣನೆಗೆ ತೆಗೆದುಕೊಂಡು ಅಲ್ಲಿ ಅಂಕಿ ಸಂಖ್ಯೆಗಳನ್ನು ನಮೂದಿಸಬೇಕಾಗಿರುತ್ತೆ. ಆದ್ದರಿಂದ ಕನಿಷ್ಠ ಅಂದರೆ ಏನು? ಪ್ರಾ ಕನಿಷ್ಠದ ಮುಂದಿನ ಹಂತ ಪ್ರಾಥಮಿಕ, ಪ್ರಾಥಮಿಕದ ಮುಂದಿನ ಹಂತ ಪ್ರಾವೀಣ್ಯತೆ, ಪ್ರಾವೀಣ್ಯತೆಯ ಕೊನೆಯ ಹಂತ ಸುಧಾರಿತ, ಇದು ನಾಲ್ಕನೇ ಹಂತ. ಅಂದರೆ ಸಂಭಾಷಣೆ ಮತ್ತು ಮಾತುಕತೆಯ ಸಮಯದಲ್ಲಿ ಮೌನವಾಗಿರುತ್ತಾರೆ, ಇದು ಕನಿಷ್ಠ, ಅಂದರೆ ಇನ್ನೂ ಏನೂ ಅವರು ಅರ್ಥೈಸ್ಕೊಂಡಿಲ್ಲ ಅಂತ ಅರ್ಥ. ಪ್ರಾಥಮಿಕ, ಸಂಭಾಷಣೆ ಅಥವಾ ಮಾತುಕತೆ ನಡೆಸುವಾಗ ತಡವರಿಸುತ್ತಾರೆ, ಅಲ್ಪ ಸ್ವಲ್ಪ ಬರ್ತಾ ಇರುತ್ತೆ ಮಾತನಾಡಲು ಅಂತ ಅರ್ಥ. ಪ್ರಾವೀಣ್ಯತೆ ಅಂದರೆ ಸಂಭಾಷಣೆ ಮತ್ತು ಪ್ರಾವೀಣ್ಯತೆ ಮಾತುಕತೆಗೆ ನಡೆಸುವಾಗ ಸರಾಗವಾಗಿ ಮಾತನಾಡುತ್ತಾರೆ, ಇದು ಪ್ರಾವೀಣ್ಯತೆಯನ್ನು ಪಡೆದಿರುವಂಥ ವಿದ್ಯಾರ್ಥಿಗಳಂತ ಅರ್ಥ ಮಾಡ್ಕೋಬೇಕು. ಸುಧಾರಿತ ಅಂದರೆ ಯಾವುದೇ ಸಂಭಾಷಣೆಯಲ್ಲಿ ಸುಲಲಿತವಾಗಿ ತೊಡಗುವವರು, ಅಂದರೆ ಚೆನ್ನಾಗಿ ಮಾತಾಡ್ತಾರೆ ಸಂಭಾಷಣೆಯಲ್ಲಿ ಎಂಬುದನ್ನು ಈ ರೀತಿಯಾದಂಥ ಮಕ್ಕಳನ್ನು ಗುರುತಿಸಿ ಅಲ್ಲಿ ನಾವು ತುಂಬಬೇಕಾಗಿರುತ್ತೆ. ಅದಕ್ಕೆ ರೂಬಿಕ್ಸಕ್ಕೆ ಒಂದು ಏನಾದರೂ ಒಂದು ಅಂಕೆ ಸಂಖ್ಯೆಗಳನ್ನು ಅಥವಾ ಇದು ಯಾವುದಾದ್ರೂ ಒಂದು ಸಂಕೇತಗಳನ್ನು ನೀಡಿರ್ತಾರೆ. ಇಲ್ಲಿ ನೋಡೋಣ, ಸಂಕೇತಗಳನ್ನು ಇಲ್ಲಿ ಕೆಳಗಡೆ ಕೊಟ್ಟಿರ್ತಾರೆ ಆಲ್ರೆಡಿ. ಇದೇ ರೀತಿಯಾಗಿ ಕಲಿಕಾ ಫಲ ಎರಡಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿದೆ. ಅದು ಕಲಿಕಾ ಫಲ ಯಾವುದಿರುತ್ತೋ ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ರೂಬಿಕ್ಸ್ಗಳನ್ನು ಒಳಗೊಂಡಿರುತ್ತೆ. ಬಟ್ ರೂಬಿಕ್ಸ್ ಮಾತ್ರ ಅವೇ ನಾಲ್ಕು: ಕನಿಷ್ಠ, ಪ್ರಾಥಮಿಕ, ಪ್ರಾವೀಣ್ಯತೆ ಮತ್ತು ಸುಧಾರಿತ ಅಂತ. ಸೊ ಅದೇ ರೀತಿಯಾದಂಥ ರೂಬಿಕ್ಸ್ಗಳಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂಥ ಕಲಿಕಾಫಲಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳಿದ್ದಾವೆ. ಅದಕ್ಕೆ ಅನುಕೂಲಿಸುವಂತಹ ಬೋಧನೋಪಕರಣಗಳು ಅಥವಾ ಸಂಪನ್ಮೂಲಗಳು ಸಹಿತ ಇದರಲ್ಲಿ ಒಳಗೊಂಡಿದೆ. ಒಟ್ಟು ಹದಿನೇಳು ಕಲಿಕಾ ಫಲಗಳಿಗೂ ಸಹಿತ ಈ ರೀತಿಯಾದಂತಹ ಒಂದು ಚಟುವಟಿಕೆಗಳನ್ನು ಒಳಗೊಂಡಿದೆ. ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು. ಹ್ಞೂ ನೋಡಿ, ಕನಿಷ್ಠ ಅಂದರೆ ಬಿ ಬಿ ಅಂತ ಅರ್ಥ, ಅದಕ್ಕೆ ಸಂಕೇತ ಇಲ್ಲಿ ಗೊತ್ತಿರಲಿ. ಕನಿಷ್ಠ ಅಂದರೆ ಬಿ ಬಿ ಅಂತ ಅರ್ಥ, ಪ್ರಾಥಮಿಕ ಅಂದರೆ ಬಿ, ಪ್ರಾವೀಣ್ಯತೆ ಅಂದರೆ ಪಿ, ಸುಧಾರಿತ ಅಂದರೆ ಎ. ಅಂದರೆ ಬಿ ಬಿ ಅಂದರೆ ಕನಿಷ್ಠ, ಅಂದರೆ ಇನ್ನೂ ಸಾಧಿಸಿಲ್ಲ, ಬರ್ತಾನೆ ಇಲ್ಲ ಅಂತ ಅರ್ಥ. ತಡವರಿಸುವಂಥ ರೀತಿಯಲ್ಲಿ ಬರ್ತಾ ಇದ್ದರೆ ಅದು ಬಿ ಅಂತ ಹಾಕಬೇಕು. ಪ್ರಾವೀಣ್ಯತೆ ಅಂತ ಪಡೆದಿದ್ದರೆ ಅದನ್ನು ಪಿ ಹಾಕಬೇಕು. ಅದಕ್ಕಿಂತ ಸಂಪೂರ್ಣವಾಗಿ ಅದು ಆ ಒಂದು ಕಲಿಕಾ ಫಲವನ್ನು ಸಾಧಿಸಿದ್ದರೆ ನಾವು ಎ ಅಂತ ಹಾಕಬೇಕು. ಸರಿ, ಅದಕ್ಕೆ ಸಂಬಂಧಪಟ್ಟಂತೆ ಸಿ ಆರ್ ಸಿ ಅವರಿಗೆ ಶಾಲೆಯಿಂದ ಸಲ್ಲಿಸುವಂತಹ ಒಂದು ನಮೂನೆ ನಾಲ್ಕು, ನಮೂನೆ ನಾಲ್ಕು ಒಂದು ಅಂತ ಬರುತ್ತೆ ಅನುಬಂಧ. ಅದರಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ವಿದ್ಯಾರ್ಥಿ ಹೆಸರಿದೆ. ಸೊ ಇಲ್ಲಿ ವಿದ್ಯಾರ್ಥಿ ಹೆಸರು ನಾವು ಬರೀತಾ ಇದ್ದೇವೆ. ಆ ವಿದ್ಯಾರ್ಥಿ ಯಾವ ಹಂತದಲ್ಲಿದೆ, FLN ಕಲಿಕಾ ಫಲ ನೋಡಿ. ಒಂದನೇದು ಒಂಬತ್ತರವರೆಗೆ ಡಬ್ಲ್ಯೂ ಟು ಟು ಅಂತ ಇದೆ. ಅಂದರೆ ಇಲ್ಲಿ ಓರಲ್ ರೀಡಿಂಗ್ ಆ್ಯಂಡ್ ರೈಟಿಂಗ್ ಅಂತ ಒಂಬತ್ತರವರೆಗೆ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಭಾಷಾ ಜ್ಞಾನಕ್ಕೆ. ನೆಕ್ಸ್ಟು ಹತ್ತರಿಂದ ಹದಿನೇಳರವರೆಗೆ ಸಂಖ್ಯಾಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕಲಿಕಾ ಫಲಗಳಿದ್ದಾವೆ. ಮಗು ಯಾವ ಹಂತದಲ್ಲಿದ್ದಾನೆ ಎಂಬುದನ್ನು ನಾವು ಇದರಲ್ಲಿ ನಮೂದಿಸಬೇಕಾಗುತ್ತೆ. ಕೊನೆಗೆ ಎಲ್ಲ ವಿದ್ಯಾರ್ಥಿಗಳಾದ ನಂತರ ಒಟ್ಟು ಬಿ ಬಿ ಎಷ್ಟಾಯಿತು, ಒಟ್ಟು ಬಿ ಎಷ್ಟು, ಒಟ್ಟು ಪಿ ಎಷ್ಟು, ಒಟ್ಟು ಎ ಎಷ್ಟು, ಇಲ್ಲಿ ಟೋಟಲ್ ಮಾಡಿಬಿಟ್ಟು ನಾವು ಸಿ ಆರ್ ಸಿ ಹಂತಕ್ಕೆ ಕಳಿಸುವಂಥ ನಮೂನೆ ಇದಾಗಿದೆ. ಸೊ ಇದನ್ನು ಪ್ರತಿ ತಿಂಗಳು ಕೊನೆಗೆ ಏನಪ್ಪ ಅಂದರೆ ಸಿ ಆರ್ ಸಿ ಹಂತಕ್ಕೆ ಸಲ್ಲಿಸಬೇಕಾಗಿರುತ್ತೆ. ಒಟ್ಟು ಮಕ್ಕಳನ್ನು ಸಹಿತ ಇದರಲ್ಲಿ ನಮೂದಿಸಬೇಕಾಗುತ್ತೆ. ಈ ವರ್ಷ FLN ಸಾಧಿಸಲು ಸರ್ಕಾರ ತುಂಬ ಇಚ್ಛಾಶಕ್ತಿಯನ್ನು ವಹಿಸಿಕೊಂಡಿದೆ. ಆದ್ದರಿಂದ ಎಲ್ಲರೂ FLN ಸಾಧಿಸಲು ಈ ಒಂದು ಇಲಾಖೆ ಸರಬರಾಜು ಮಾಡಿರುವಂತಹ ಕಾರ್ಯತಂತ್ರಗಳನ್ನು ಒಳಗೊಂಡಿರುವಂತಹ ಚಟುವಟಿಕೆ ಹಾಳೆಗಳನ್ನು ತಾವು ಶಾಲೆಯಲ್ಲಿ ಪ್ರಿಂಟ್ ತೆಗೆದುಕೊಟ್ಟು ಪ್ರಿಂಟ್ ತೆಗೆದುಕೊಂಡು ಇಟ್ಟುಕೊಳ್ಳುವುದು ಸೂಕ್ತ. ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.